ಎಷ್ಟನೇ ಜಯಂತಿನಪ್ಪ?
ಇವತ್ತು
ಎಷ್ಟನೇ ಜಯಂತಿ?
ಮಾಜಿ ಉಪ ಪ್ರಧಾನಿ ಜಗಜೀವನ್ ರಾಮ್ ಅವರ ಪುಣ್ಯತಿಥಿ ಇವತ್ತು. ಅವರನ್ನ ಇಡೀ ದೇಶದಲ್ಲಿ ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ, ಅವರು ಬಿಟ್ಟೋಗಿರ್ತಕ್ಕಂಥ ಹೆಜ್ಜೆಗಳನ್ನು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥ ದಿನ, ನಾವು ಶಬ್ದ ಮಾಡ್ತಕ್ಕಂಥ ದಿನ. ಪ್ರತಿ ವರ್ಷ ಕರ್ನಾಟಕ ಸರ್ಕಾರ ಅವರ ಹುಟ್ಟಿದ ಹಬ್ಬ ಇರ್ಬೋದು, ಅವರ ಪುಣ್ಯತಿಥಿ ಇರ್ಬೋದು, ಎರಡೂ ದಿನಗಳನ್ನು ಆಚರಣೆ ಮಾಡ್ತೀವಿ. ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಾಬು ಜಗಜೀವನ್ ರಾಮ್ ಅವರು 1952ರಿಂದ ಬದುಕಿರೋವರೆಗೂ ಕೂಡ ದೇಶದಲ್ಲಿ ಸುಮಾರು 40 ವರ್ಷಗಳ ಕಾಲ ದೀರ್ಘವಾಗಿ ರಾಷ್ಟ್ರ ರಾಜಕಾರಣದಲ್ಲಿ ಅವರನ್ನು ನಾವು ಈ ಹಸಿರು ಕ್ರಾಂತಿ ಇದೆಯಲ್ಲ, ಅದರ ಅಧಿಕಾರ ಅಂತ ಕರಿತೀವಿ ನಾವು. ಯಾಕಂತಂದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ನಮಗೆ ಆಹಾರದ ಭದ್ರತೆ ಇರಲಿಲ್ಲ. ಆಹಾರದ ಭದ್ರತೆಯನ್ನು ಈ ದೇಶದ ಜನರಿಗೆ ಆಹಾರ ಮಂತ್ರಿಯಾಗಿ ಅವರು ಮಾಡಿಕೊಟ್ರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಬೇಕಾದಂಥ ಪರಿಸ್ಥಿತಿ. ನಾವು ಸ್ವಾತಂತ್ರ್ಯ ಬಂದಾಗ ನಮ್ಗೆ ಆಹಾರದ ಭದ್ರತೆ ಇರಲಿಲ್ಲ. ವಿದೇಶಗಳಲ್ಲಿ ಹೋಗಿ ಆಹಾರ ಪದಾರ್ಥಗಳನ್ನು ಕೇಳಬೇಕಾದಂಥ, ಬೇಡಬೇಕಾದಂಥ ಪರಿಸ್ಥಿತಿ ಇತ್ತು. ಇವರು ಆಹಾರ ಮಂತ್ರಿ ಆದಾಗ ಶ್ರೀಮತಿ ಇಂದಿರಾ ಗಾಂಧಿಯವರು ಅವರೆಲ್ಲರೂ ಕೂಡ ಸೇರ್ಕೊಂಡು ಹೊಸ ತಳಿಗಳನ್ನು ಹಾಕಿ ರಸಗೊಬ್ಬರಗಳನ್ನು ಉಪಯೋಗಿಸಿ ಹೆಚ್ಚು ಆಹಾರವನ್ನು ಬೆಳೀತಕ್ಕಂಥ ಕೆಲಸವನ್ನು ಮಾಡ್ತಾರೆ. ದೇಶಕ್ಕೆ ಬೇಕಾದಂಥ ಇವತ್ತು ಆಹಾರದ ಭದ್ರತೆ ಸಿಕ್ಕಿದ್ರೆ ಅದಕ್ಕೆ ಜಗಜೀವನ್ ರಾಮ್ ಅವರು ಕೂಡ ಪ್ರಮುಖವಾದಂಥ ಕಾರಣಕರ್ತರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ರಕ್ಷಣಾ ಮಂತ್ರಿಯಾಗೂ ಕೂಡ ಬಹಳ ಕೆಲಸವನ್ನು ಮಾಡಿದ್ರು. ಇವತ್ತು ದೇಶ ನೆನ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅವರು ಒಬ್ಬ ದಕ್ಷ ಆಡಳಿತಗಾರ, ಯಾವುದೇ ಇಲಾಖೆ ಇದ್ರೂ ಕೂಡ ದಕ್ಷ ಆಡಳಿತಗಾರ. ಜೊತೆಗೆ ಕಾರ್ಮಿಕ ಕಾನೂನುಗಳಿದ್ದಾವಲ್ಲ ಇವತ್ತು, ಅನೇಕ ಕಾನೂನುಗಳನ್ನು ರಚನೆ ಮಾಡಲಿಕ್ಕೆ ಕಾರಣಕರ್ತರು ಇವರು.
ಗೊತ್ತಾಯ್ತಲ್ಲ? ಸೊ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ, ಬಡವರ ಪರವಾಗಿ ಅವರು ಜೀವನದುದ್ದಕ್ಕೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದರು. ಅಂಥವರ ಪುಣ್ಯತಿಥಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರನ್ನು ಸ್ಮರಿಸ್ಕೊಂಡು ಅವರ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ಅವ್ರದ್ದೇ ಹೆಸರಲ್ಲಿ 100 ಕೋಟಿ ನಮ್ಮದೇ ಸರ್ಕಾರ ಮಾಡಿ ಉದ್ಘಾಟನೆ ಮಾಡ್ತೀವಿ.
ಆಮೇಲೆ 13ನೇ ತಾರೀಕು ಅವರ ಹೆಸರಿನಲ್ಲಿ ಒಂದು ಜಗಜೀವನ್ ರಾಮ್ ಭವನವನ್ನು ನಿರ್ಮಾಣ ಮಾಡಿದ್ದೀವಿ.
ಮತ್ತು ಸಂಸ್ಥೆಗಳು
ನಾನಿದ್ದಾಗಲೇ, ನಾ ಹಿಂದೆ ಚೀಫ್ ಮಿನಿಸ್ಟರ್ ಆಗಿದ್ದಾಗಲೇ ಅದಕ್ಕೆ ಶಂಕುಸ್ಥಾಪನೆ ಮಾಡಿತು.
ಮಂಜೂರು ಮಾಡಿ 100 ಕೋಟಿ,
ಈಗ ಸುಮಾರು 100 ಕೋಟಿಗೂ ಹೆಚ್ಚು ಆಂಜನೇಯ ಅವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆಗಿದ್ದಾಗ ನಾವೇ ಅದನ್ನು ಅಡಿಗಲ್ಲು ಹಾಕಿದ್ದು.
106.
ಈಗ ನಾನೇ ಅದನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷದ.
ವಿಜ್ಞಾನ ಮತ್ತು ತಂತ್ರಜ್ಞಾನ ಕೌಶಲ್ಯ ತರಬೇತಿ.
ಅಲ್ಲಿ ಕೌಶಲ್ಯ ತರಬೇತಿನೂ ಕೂಡ ಮಾಡ್ತೀವಿ.
ಸರ್, ಈಗ ಭಾರತ್ ಅಕ್ಕಿನ ಬಂದ್ ಮಾಡಿದೆ ಕೇಂದ್ರ ಸರ್ಕಾರ ಸರ್. ಭಾರತ್ ಅಕ್ಕಿ ಅಂತ ಕೊಡ್ತಾ ಇದ್ರಲ್ಲ ಸರ್, 29 ರೂಪಾಯಿ
ಭಾರತ್ ಅಕ್ಕಿ
ಈಗ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ.
ಕೆಜಿ
ಅಕ್ಕಿ ಕೊಡಲ್ಲ ಅಂತಂದ್ರೆ ಅಕ್ಕಿ ಇಟ್ಕೊಂಡು ಅಕ್ಕಿ ಕೊಡದೇ ಇರೋದು ಇದೆಯಲ್ಲ, ಅದು ರಾಜಕೀಯ ದುರುದ್ದೇಶದಿಂದ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅಕ್ಕಿ ಇಲ್ಲದೆ ಹೋದ್ರೆ ಪರವಾಗಿಲ್ಲ, ಅಕ್ಕಿ ಇಟ್ಕೊಂಡು ಕೊಡಲ್ವಲ್ಲ. ಸೊ ನಾವು ಅನ್ನಭಾಗ್ಯ ಸ್ಕೀಮನ್ನು 5 kg ಹೆಚ್ಚಾಗಿ ಕೊಡಬೇಕು ಅಂತಂದಾಗ ಕೊಡಲಿಲ್ಲ. ಅಕ್ಕಿ ಇಟ್ಕೊಂಡು ದಾಸ್ತಾನಿದೆ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ದಾಸ್ತಾನಿದ್ರು ಕೂಡ ಅಕ್ಕಿ ಕೊಡಲಿಲ್ಲ. ಸೊ ಅವರು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ, ದಲಿತರ ಪರವಾಗಿಲ್ಲ, ಹಿಂದುಳಿದವ್ರ ಪರವಾಗಿಲ್ಲ, ಎಲ್ಲ ಜಾತಿಯವರು ಬಡವರಿದ್ದಾರೆ, ಅವ್ರಿಗೆಲ್ಲ ನಾವು ಅಕ್ಕಿ ಕೊಡ್ತೀವಿ ಅಂತಂದ್ರೆ ಕೊಡಲಿಲ್ಲ. ನಾವು ಅದಕ್ಕೋಸ್ಕರ ಹಣ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಗೊತ್ತಾಯ್ತಾ? ಈಗ ಕೇಂದ್ರ ಸರ್ಕಾರದವರು ಉದ್ದೇಶಪೂರ್ವಕವಾಗಿ ನಮಗೆ ಅಕ್ಕಿಯನ್ನು ಕೊಡ್ತಾ ಇಲ್ಲ.
ಸರ್, ಈಗ ಭಾರತ್ ಅಕ್ಕಿ ಅಂತ ಒಂದು ಜಾರಿ ಮಾಡಿದ್ರು ಚುನಾವಣೆ ಪೂರ್ವದಲ್ಲಿ. ಭಾರತ್ ಅಕ್ಕಿಯನ್ನು ಕೊಡ್ತೀವಿ ಅಂತ 29 ರೂಪಾಯಿ ಕೊಡ್ತಾ ಇದ್ರು.
ಭಾರತ್ ಅಕ್ಕಿ ಅಂತ ಮಾಡಿದ್ರು ಸರ್, ಅದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ.
ಚುನಾವಣೆ ನಂತರದಲ್ಲಿ ಈಗ ಅದನ್ನು ಸ್ಟಾಪ್ ಮಾಡಿದ್ದಾರೆ.
ಅದು ಚುನಾವಣೆಗೋಸ್ಕರ ಮಾಡಿದ್ದರು, ಚುನಾವಣೆ ಆದ ಮೇಲೆ ನಿಲ್ಲಿಸಿದ್ದಾರೆ.